Hi friends, welcome to Vilasini Hobbies channel. ಇವತ್ತಿನ ವಿಡಿಯೋದಲ್ಲಿ ದಾಸವಾಳ ಗಿಡ ತುಂಬಾ ಚೆನ್ನಾಗಿ ಹೂವನ್ನ ಬಿಡಬೇಕು, ಹಾಗೆ ಅದಕ್ಕೆ ಯಾವುದೇ ಕ್ರಿಮಿ ಕೀಟಗಳ ಬಾಧೆ ಇರಬಾರ್ದು, ಅದರ ಬೇರಿಗೂ ಕೂಡ ಯಾವುದೇ ಸೋಂಕಾಗಬಾರ್ದು ಅನ್ನೋದಿದ್ರೆ ನಾನೊಂದು ಲಿಕ್ವಿಡ್ ಅನ್ನ ಮಾಡಿ ತೋರಿಸ್ತೇನೆ, ಓಕೆನಾ? ಈ ಲಿಕ್ವಿಡ್ ಹಾಕಿದಾಗ ಯಾವುದೇ ರೀತಿಯ ಸೋಂಕಾಗಲ್ಲ, ಯಾವುದೇ ರೀತಿಯ ಕ್ರಿಮಿ ಕೀಟಗಳ ಬಾಧೆ ಆಗಲ್ಲ, ಗಿಡಗಳು ತುಂಬಾ ಚೆನ್ನಾಗಿ ಬೆಳೀತವೆ ಮತ್ತು ರಾಶಿ ರಾಶಿ ಹೂವನ್ನ ನಾವು ನೋಡ್ಬೋದು, ಓಕೆನಾ? ಇದು ಗಿಡಗಳಿಗಷ್ಟೇ ಅಲ್ಲ, ಹಣ್ಣಿನ ಗಿಡಕ್ಕೂ ಬರುತ್ತೆ, ಹಾಗೆ ತರಕಾರಿ ನೆಡುವ ಪ್ರಿಯರಾಗಿದ್ರು ಕೂಡ ತರಕಾರಿಗೂ ಕೂಡ ಬರುತ್ತೆ, ಓಕೆನಾ? ತುಂಬಾನೇ ಸಿಂಪಲ್ ಇದೆ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಪೆಸ್ಟಿಸೈಡ್ ಆಗಿ ಕೆಲಸ ಮಾಡುವಂತಹ ಲಿಕ್ವಿಡ್ ಹಾಗೆ ಫರ್ಟಿಲೈಸರ್ ಆಗಿ ಕೆಲಸ ಮಾಡುವಂತಹ ಒಂದು ಲಿಕ್ವಿಡ್ ಅನ್ನ ಮಾಡಿ ತೋರಿಸ್ತೇನೆ. ತುಂಬಾನೇ ಸಿಂಪಲ್ ಇದೆ ಇದು. ನೀವು ಕೂಡ ನಿಮ್ಮ ಮನೇಲೆ ಮಾಡಿಕೊಂಡು ನಿಮಗೆ ಎಷ್ಟು ಬೇಕು ಅಷ್ಟು ದಾಸವಾಳ ಗಿಡವನ್ನ ನೀವು ಬೆಳೆಸ್ಕೋಬಹುದು, ಹಾಗೆ ಹಣ್ಣಿನ ಗಿಡ ಕೂಡ ಬೆಳೆಸ್ಕೋಬಹುದು, ತರಕಾರಿನೂ ಕೂಡ ನೀವು ಮನೆಯಲ್ಲೇ ಬೆಳೆಸಬಹುದು. ನಿಮಗೆ ಗೊತ್ತಿರ್ಬೇಕಲ್ವಾ, ದಾಸವಾಳ ಗಿಡ ತುಂಬಾನೇ ಕಷ್ಟ ಇದೆ ಬದುಕೋದು. ಅದಕ್ಕೆ ಒಂದ್ ರೀತಿಯ ಕಪ್ಪು ಚಿಟ್ಟೆ ಚಿಟ್ಟೆ ಇರತ್ತಲ್ವಾ, ಆ ದಂಟಿಗೆಲ್ಲ ಆ ರೀತಿ ಕಪ್ಪು ಹೇನು ಅಂತೇವೆ ನಾವು, ಆ ರೀತಿ ಆಗತ್ತೆ. ಹಾಗೆ ಬೇರು ಕೂಡ ಕಪ್ಪಾಗಿ ಅಲ್ಲೇ ಕಟ್ಟಾಗುವ ಸಾಧ್ಯತೆ ಇರುತ್ತೆ. ಗಿಡಗಳು ತುಂಬಾ ಚೆನ್ನಾಗಿ ಬೆಳೆಯಲ್ಲ. ಹಾಗಿದ್ದಾಗ ಆ ಗಿಡಗಳಿಗೆ ಪೌಷ್ಟಿಕಾಂಶ ಬೇಕಾಗತ್ತೆ, ಹಾಗೆ ಕೀಟ ಬಾಧೆಯ ಕೆಲವೊಂದು ಲಿಕ್ವಿಡ್ ಕೂಡ ಬೇಕಾಗತ್ತೆ. ನಾವು ಅದನ್ನೆಲ್ಲ ಹಾಕಿದಾಗ ತುಂಬಾ ಚೆನ್ನಾಗಿ ಅದು ಬೆಳೆಯುತ್ತೆ. ಹಾಗೆ ನಮಗೆ ಏನ್ ಬೇಕು, ಎಷ್ಟು ಹೂ ಬೇಕು ಅಷ್ಟು ನಾವು ಹೂವನ್ನ ಪಡಿಬಹುದು. ಹಾಗೆ ಈ ಗಿಡಗಳ ದಂಟಿಗೆ ಬೇರಿಗೆ ಒಂದು ರೀತಿಯ ಬಿಳಿ ಹೇನು ಅಂತ ಆಗತ್ತೆ ನೋಡಿ, ಅದು ಕೂಡ ತುಂಬಾನೇ ಕಷ್ಟ ಇದೆ, ಹೋಗೋದು ಕಷ್ಟ ಇದೆ. ಹಾಗೆಲ್ಲ ಇದ್ದಾಗ ಗಿಡಗಳು ಬೆಳೆಯಲ್ಲ. ಹಾಗಾಗಿ ಈ ರೀತಿ ನಾವು ಕ್ರಿಮಿನಾಶಕ ಪೆಸ್ಟಿಸೈಡ್ ಅನ್ನು ನಾವು ಮಾಡಿ ಗಿಡಗಳಿಗೆ ಹಾಕಿದಾಗ ಅದು ತುಂಬಾ ಚೆನ್ನಾಗಿ ಹೂವನ್ನ ಬಿಡುತ್ತೆ, ಹಾಗೆ ಗಿಡಗಳು ತುಂಬಾ ಚೆನ್ನಾಗಿ ನೀಟಾಗಿ ಇರುತ್ತೆ, ಓಕೆನಾ? ಹಾಗಾಗಿ ನಾನಿವತ್ತು ಆ ವಿಡಿಯೋವನ್ನು ನಿಮ್ಗೆ ತೋರಿಸ್ತೇನೆ. ಹಾಗೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೇನೆ. ಯಾಕಂದ್ರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತಲ್ವಾ, ನೀವು ಪಟ್ ಅಂತ ನೋಡ್ಬೋದು, ನೀವು ನನಗೆ ಸಪೋರ್ಟ್ ಅನ್ನ ಮಾಡ್ಬೋದು. ನಿಮ್ಗೇನಾದ್ರೂ ಯಾವ್ದಾದ್ರೂ ವಿಡಿಯೋಸ್ ಬಗ್ಗೆ ಏನಾದ್ರೂ ಬೇಕು ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ, ನನಗೆ ಗೊತ್ತಿರೋ ವಿಷಯವನ್ನ ನಿಮ್ಗೆ ವಿಡಿಯೋ ಮಾಡಿ ಹಾಕ್ತೇನೆ, ಓಕೆನಾ?
ನೋಡಿ, ಈಗ 2 ದಿನ ಆಗಿದೆಯಲ್ವಾ, ಕಲ್ಲರು ಕೂಡ ಚೇಂಜ್ ಆಗಿದೆ. ಇದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ಬಿಟ್ಕೊಂಡಿದೆ ನೀರಲ್ಲಿ. ನಾನೀಗ ಇದನ್ನ ನೀರ್ ಬೇರೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಬೇರೆ ಮಾಡ್ತೀನಿ. ಯಾಕೆ ಗೊತ್ತಾ, ನಾವು ನೀರನ್ನು ಹಾಕಿದಾಗ ತುಂಬಾ ನೀಟಾಗಿ ನಾವು ಗಿಡಗಳ ಸುತ್ತಲೂ ಹಾಕ್ಬೋದು. ಈ ಸಿಪ್ಪೆನೂ ಕೂಡ ನಾವು ಕಂಪೋಸ್ಟ್ ರೂಪದಲ್ಲಿ ನಾವು ಮಾಡ್ಕೋಬಹುದು. ಅಂದ್ರೆ ವೇಸ್ಟ್ ಇರತ್ತಲ್ವಾ, ತರಕಾರಿ ಸಿಪ್ಪೆ ನಮ್ದು ಅಡುಗೆ ಮಾಡುವಲ್ಲಿ ಇರುತ್ತೆ, ಅದೆಲ್ಲ ಬಳಸಿ ನಾವು ಕಂಪೋಸ್ಟ್ ಅನ್ನ ಮಾಡ್ಬೋದು. ಹಾಗೆ ಇದನ್ನು ನಾನು ಬೇರೆ ಬೇರೆ ಮಾಡ್ತೇನೆ, ಓಕೆನಾ. ಇದು ಬೆಳ್ಳುಳ್ಳಿ ಸಿಪ್ಪೆ ಇದಲ್ವಾ, ಇದರಲ್ಲಿ vitamin A, vitamin C, phosphorus ಹಾಗೆ ನೈಟ್ರೋಜನ್ ಎಲ್ಲವೂ ಇದೆ ಬೆಳ್ಳುಳ್ಳಿಯಲ್ಲಿ. ಇದು ನಮ್ಮ ಗಿಡಗಳು ಚೆನ್ನಾಗಿ ಬೆಳಿಲಿಕ್ಕೆ ಅನುಕೂಲ ಆಗತ್ತೆ. ಹಾಗೆ ಗಿಡಗಳ ಕೀಟ ಬಾಧೆನೂ ಕೂಡ ಹೋಗುತ್ತೆ. ಬೇರುಗಳು ತುಂಬಾ ಚೆನ್ನಾಗಿ ಬೆಳ್ಕೋತವೆ. ಹಾಗೆ ಹೂವು ಬಿಡಲು ತುಂಬಾ ಅನುಕೂಲ ಆಗತ್ತೆ. ಹಾಗೆ ಕೆಲವೊಂದು ಗಿಡಗಳಿಗೆ ಈ ಎಲೆ ಮುರುಟು ಅಂತೆಲ್ಲ ಬರುತ್ತಲ್ವಾ, ಅದು ಕೂಡ ಕಡಿಮೆ ಆಗತ್ತೆ, ಓಕೆನಾ. ಇದರಲ್ಲಿ ಫಾಸ್ಫರಸ್ ಕೂಡ ಇದೆ, ವಿಟಮಿನ್ ಎ ಮತ್ತು ಸಿ, ಸಲ್ಫರ್, ಪೊಟ್ಯಾಷಿಯಂ ಎಲ್ಲವೂ ಇದೆ ಬೆಳ್ಳುಳ್ಳಿಯಲ್ಲಿ. ಇದು ಗಿಡಗಳಿಗಂತೂ ತುಂಬಾನೇ ಬೆಸ್ಟು. ಹಾಗೆ ಇದರ ವಾಸನೆಗೆ ಈ ಇರುವೆ ಕೂಡ ಬರಲ್ಲ. ಇರುವೆ ಹಾಗೆ ಈ ಹೆಗ್ಗಣ, ಇಲಿ ಇವೆಲ್ಲ ಬಂದು ಗಾಯ ಮಾಡೋದು, ಗಿಡಗಳಿಗೆ ಗಾಯ ಮಾಡೋದು, ಮಣ್ಣನ್ನು ಅಗಿಯೋದು, ಆ ಥರ ಎಲ್ಲ ಮಾಡಲ್ಲ, ಓಕೆನಾ. ಹಾಗಾಗಿ ಈ ಬೆಳ್ಳುಳ್ಳಿ ಸಿಪ್ಪೆಯಿಂದ ನಾವು ಈ ರೀತಿ ಲಿಕ್ವಿಡ್ ಮಾಡಿ ಹಾಕಿದಾಗ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಈಗ ನಾನು ನೋಡಿ ಪೆಸ್ಟಿಸೈಡ್ ಅನ್ನ ಮಾಡ್ತೇನೆ. ಒಂದು ಬೆಳ್ಳುಳ್ಳಿಯನ್ನ ಇಟ್ಕೊಂಡು ಅದು ಚೆನ್ನಾಗಿ ಜಜ್ಜಬೇಕು. ಚೆನ್ನಾಗಿ ಜಜ್ಜಿದಾಗ ಅದ್ರದ್ದು ರಸ ಎಲ್ಲ ಹೊರಗೆ ಬರುತ್ತೆ. ಇದು ಗಿಡಗಳ ಮೇಲ್ಗಡೆ ನಾವು ಸಿಂಪಡಿಸಿದಾಗ ಗಿಡಗಳು ತುಂಬಾ ಚೆನ್ನಾಗಿ, ಅಂದ್ರೆ ಎಲೆನೂ ಕೂಡ ಚಿಕ್ಕದಾಗಲ್ಲ, ಮುರುಟಲ್ಲ, ಹಾಗೆ ತುಂಬಾ ಸೊಂಪಾಗಿ ಚೆಂದಾಗಿ ಬೆಳೆಯುತ್ತೆ. ನೋಡಿ, ಈಗ ಅರ್ಧ ಲೀಟರ್ ಆಗುವಷ್ಟು ನೀರನ್ನ ತಕೊಂಡಿದೆ, ಓಕೆನಾ. ಇದರಲ್ಲಿ ಈಗ ನಾನು ಬೆಳ್ಳುಳ್ಳಿ ಜಜ್ಜಿರೋದನ್ನ ಹಾಕ್ತೇನೆ. ಹೀಗೆ ಹಾಕಿ ತುಂಬಾ ಚೆನ್ನಾಗಿ ಅದು ಮಿಕ್ಸ್ ಆಗಬೇಕು. ನೀವು 2ರಿಂದ 3 ನಿಮಿಷ ಮಿಕ್ಸ್ ಅನ್ನ ಮಾಡಬೇಕು. ಯಾಕಂದ್ರೆ ಅದು ಅದರಲ್ಲಿರೋ ಅಂಶ ಎಲ್ಲ ಬಿಟ್ಕೋಬೇಕು ನೀರಲ್ಲಿ. ಆ ರೀತಿ ನಾವು ಮಿಕ್ಸ್ ಮಾಡಬೇಕು. ಇಲ್ಲ ಅಂದ್ರೆ ನೀವು ಮೊದಲಿನ ದಿನನೇ ಇದನ್ನ ಈ ರೀತಿ ಜಜ್ಜಿ ನೀರಲ್ಲಿ ಹಾಕಿ ಇಟ್ಕೋಬಹುದು. ಆವಾಗ ಇನ್ನೂ ಅದ್ರದ್ದು ಪೌಷ್ಟಿಕಾಂಶ ಎಲ್ಲ ಬಿಟ್ಕೊಂಡಿರತ್ತೆ, ಓಕೆನಾ. ನಿಮ್ಮಲ್ಲಿ ಈ ರೀತಿ ಸ್ಪ್ರೇ ಬಾಟ್ಲಿ ಇರತ್ತಲ್ವಾ, ಮನೆ ಮೇಲೆ ಇದ್ದೇ ಇರತ್ತೆ. ನೀವು ಗಿಡಗಳಿಗಾಗಿ ಒಂದು ಸ್ಪ್ರೇ ಬಾಟ್ಲನ್ನ ಇಟ್ಕೋಬೇಕು.
ಇದು ಆವಾಗ ಆವಾಗ ಅಂದ್ರೆ 15 ದಿನಕ್ಕೊಮ್ಮೆ ಹೀಗೆ ನಾವು ಈ ರೀತಿ ಸಿಂಪಡಣೆ ಮಾಡ್ತಾ ಇರಬೇಕು. ಗಿಡಗಳು ಹಾಗೆ ಗಿಡಗಳ ಬೇರಿಗೂ ಅದರದ್ದು ಕಾಂಡಕ್ಕೂ ಕೂಡ ಏನೇನು ತೊಂದರೆ ಆಗದೇನೆ ತುಂಬಾ ಚೆನ್ನಾಗಿ ಬೆಳೀತವೆ. ಓಕೆನಾ? ನೋಡಿ, ಈಗ 2 ಲಿಕ್ವಿಡ್ ರೆಡಿ ಆಯ್ತು. ಪೆಸ್ಟಿಸೈಡ್ ಒಂದು, ಫರ್ಟಿಲೈಸರ್ ಆಗಿ ಕೆಲಸ ಮಾಡುವ ಲಿಕ್ವಿಡ್ ಕೂಡ ರೆಡಿ ಆಯ್ತು.
ಬನ್ನಿ ಫ್ರೆಂಡ್ಸ್, ಈಗ ಎರಡು ಲಿಕ್ವಿಡ್ ರೆಡಿ ಇದೆ ಅಲ್ವಾ? ಗಿಡಗಳಿಗೆ ಯಾವ ರೀತಿ ಹಾಕ್ಬೇಕು, ಹೇಗ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೇನೆ, ಓಕೆನಾ? ನೋಡಿ, ಇದು ನಾನಿದು 15 ದಿನದ ಹಿಂದೆ ಇದಕ್ಕೂ ಕೂಡ ನಾನು ಲಿಕ್ವಿಡ್ ಹಾಕಿ ರೆಡಿ ಮಾಡಿರೋದು. ಎಷ್ಟು ಚೆನ್ನಾಗಿ ಎಲೆ ಬಂದಿದೆ ಅಲ್ವಾ, ಹಸಿರು ಹಸಿರು ಎಲೆ, ಹಾಗೆ ಮೊಗ್ಗು ಕೂಡ ಇದೆ. ನೋಡಿ, ಒಂದಿಷ್ಟು ಗಿಡ ಇದೆ. ಇದಕ್ಕೆಲ್ಲ ನಾನು ಒಂದೆರಡು ಮೂರು ಗಿಡಗಳಿಗೆ ಮಾಡಿರೋದು, ಈಗ ಒಂದು ಗಿಡಕ್ಕೆ ಮಾಡ್ಬೇಕು. ನೋಡಿ, ಇದು ಕೂಡ ನಾನು ಮೊನ್ನೆ ತೋರಿಸಿದೆ, ಈರುಳ್ಳಿ ಸಿಪ್ಪೆಯಿಂದ ಮಾಡಿದ್ನಲ್ವಾ. ನೋಡಿ, ಎಷ್ಟು ಹಸಿರು ಹಸಿರು ಚಿಕ್ಕದಿದೆ ಗಿಡ, ಆದ್ರೂ ಕೂಡ ಮೊಗ್ಗೆಲ್ಲ ತುಂಬಾ ಮೊಗ್ಗು ಬಂದಿದೆ, ಎಲೆ ಕೂಡ ತುಂಬಾ ದೊಡ್ಡ ದೊಡ್ಡ ಆಗ್ತಾ ಇದೆ. ನಾವ್ ಈ ರೀತಿ ಇದಕ್ಕೆ ನಾವು ಪೌಷ್ಟಿಕಯುಕ್ತ ಈ ಲಿಕ್ವಿಡ್ ಎಲ್ಲ ಹಾಕಿದಾಗ ಅದು ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ಈ ಗಿಡಗಳು ಬೆಳಿಲಿಕ್ಕೆ ಫರ್ಟಿಲೈಸರ್ ಆಗಿ ಕೆಲಸ ಮಾಡುವಂತಹ ವಸ್ತುನು ಕೂಡ ನಾವು ಹಾಕ್ಬೇಕಾಗತ್ತೆ. ಅದಕ್ಕೆ ಬೆಳಿಲಿಕ್ಕೂ ಹಾಗೆ ಅದರ ಬೇರು ಕೂಡ ತುಂಬಾ ನೀಟಾಗಿ ಇರ್ಬೇಕು ಅಂದ್ರೆ ಕ್ರಿಮಿನಾಶಕ ಲಿಕ್ವಿಡ್ ಅನ್ನ ನಾವು ಬಳಸ್ತಾ ಇರ್ಬೇಕು ಆಗಾಗ. ಹೀಗೆಲ್ಲ ಮಾಡಿದಾಗ ಅದು ತುಂಬಾ ಚೆನ್ನಾಗಿ ಬೆಳ್ಕೊಳ್ಳುತ್ತೆ, ಓಕೆನಾ? ಈಗ ನೋಡಿ, ನಾನು ಇದೇ ಗಿಡಕ್ಕೆ ಮಾಡ್ತೇನೆ. ಈ ಗಿಡ ತುಂಬಾ ಟೈಟ್ ಆಗಿದೆ ಅಲ್ವಾ, ಮೇಲ್ಗಡೆ ನೋಡಿದ್ರೆ ಗೊತ್ತಾಗತ್ತೆ. ಹಾಗಾಗಿ ಅದ್ರದ್ದು ಮೇಲಿದೆ ಎಲ್ಲ ಇದೆ ಅಲ್ವಾ, ಅದೆಲ್ಲ ನಾನು ತೆಗಿತೇನೆ. ಅಂದ್ರೆ ಮಣ್ಣು ಹಾಗೆ ತುಂಬಾ ಟೈಟ್ ಆಗಿದೆ ನೋಡಿ. ಇದು ಹೀಗ್ ಟೈಟ್ ಇದ್ದಾಗ ಗಿಡ ಬೆಳೆಯಲ್ಲ, ಹಾಗೆ ಅದು ಗಿಡಗಳಿಗೆ ಪೆಟ್ಟಾಗತ್ತೆ, ಬೇರು ಕೂಡ ಬೆಳೆಯಲ್ಲ, ತುಂಬಾ ಚೆನ್ನಾಗಿ ಬೆಳೆಯಲ್ಲ, ಓಕೆನಾ? ಹಾಗಾಗಿ ಇದು ಮೇಲ್ಗಡೆ ಇರೋ ಮಣ್ಣನ್ನ ತೆಗಿತಾ ಇದ್ದೇನೆ. ಇದು ಸ್ವಲ್ಪ ಲೂಸ್ ಮಾಡ್ಕೋಬೇಕು, ತುಂಬಾ ಟೈಟ್ ಆಗಿದೆ. ಬೇರಿಗೆ ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು, ಆ ರೀತಿ ಮೊದ್ಲು ಮಣ್ಣನ್ನ ತೆಕ್ಕೋಬೇಕು. ಈ ಗಿಡ ಚಿಕ್ಕದಿರೋದ್ರಿಂದ ಈ ಗಿಡದ ಬುಡಕ್ಕೆ ಒಂದು 6ರಿಂದ 8 ಇಂಚು ಮಣ್ಣಿರ್ಬೇಕು, ಅಷ್ಟನ್ನ ತೆಗಿತೇನೆ ನಾನು. ಮತ್ತೆ ಮೇಲ್ಗಡೆ ಒಂದು 4 ಇಂಚು ಮಣ್ಣು ಹಾಕಿದಾಗ ಒಂದು 10 ಇಂಚು ಆಗಿರತ್ತೆ ಗಿಡ ಬೆಳಿಲಿಕ್ಕೆ, ಅಷ್ಟು ಮಣ್ಣು ಬೇಕಾಗತ್ತೆ, ಓಕೆನಾ? ಈ ರೀತಿ ನಾವು ನೆಡ್ಬೇಕಾಗತ್ತೆ. ಯಾವುದೇ ಒಂದು ಗಿಡ ನೆಡುವಾಗ ತುಂಬಾ ಮಣ್ಣು ಹಾಕಿ ನೆಡೋದು, ತುಂಬಾನೇ ಹಾಕಿ ಒತ್ತಿ ಒತ್ತಿ ಕೊಡೋದು ಮಾಡಬಾರ್ದು. ಅಲ್ಲಿ ಅದು ತುಂಬಾ ಟೈಟ್ ಆಗಿ ಗಿಡ ಬೇರು ಆ ಕಡೆ ಈ ಕಡೆ ಹರಡಲ್ಲ, ಸತ್ತೋಗ್ಬಿಡತ್ತೆ, ಓಕೆನಾ? ಈ ರೀತಿ ನಾವು ಮೊದ್ಲು ಬಿಡಿಸ್ಕೋಬೇಕು. ತುಂಬಾ ಟೈಟ್ ಆಗಿರತ್ತಲ್ವಾ. ನಾವೀಗ ಮಳೆಗಾಲದಲ್ಲಿ ಗಿಡಗಳೆಲ್ಲ ನೆಟ್ಟಾಗ ಆ ಒತ್ತಡದಲ್ಲಿ, ಅಂದ್ರೆ ಮಳೆ ತುಂಬಾ ಬೀಳ್ತಾ ಇರುತ್ತಲ್ವಾ, ತೊಳೆದೋಗುತ್ತೆ ಅನ್ನೋ ಚಿಂತೆಯಲ್ಲಿ ಇರ್ತೀವಿ. ಆಗ ತುಂಬಾ ಜಾಸ್ತಿ ಮಣ್ಣನ್ನು ಹಾಕ್ತಿವಲ್ವಾ, ಅದೇನಾಗುತ್ತೆ ತುಂಬಾ ಟೈಟ್ ಆಗ್ಬಿಡುತ್ತೆ. ಹಾಗಾಗಿ ಅದನ್ನೆಲ್ಲ ಮೊದಲು ತೆಕ್ಕೋಬೇಕು. ನೋಡಿ, ನಾನೀಗ ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆಯನ್ನ ಸುತ್ತಲೂ ಹಾಕ್ತೇನೆ. ಈ ಬೆಳ್ಳುಳ್ಳಿ ಸಿಪ್ಪೆಯಿಂದ ಬೇರಿಗೂ ಕೂಡ ಯಾವುದೇ ಕ್ರಿಮಿ ಕೀಟ ಬಾಧೆ ಆಗಲ್ಲ. ಹಾಗೆ ಅದ್ರದ್ದು ಒಳಗಡೆ ಬೇರಿರತ್ತಲ್ವ, ಅದು ಕೂಡ ತುಂಬಾ ಚೆನ್ನಾಗಿ ಇರತ್ತೆ. ಯಾವುದೇ ಹುಳಗಳು ಬಂದು ತಿನ್ನೋದಾಗ್ಲಿ, ಇರುವೆ ಬಂದು ತಿನ್ನೋದಾಗ್ಲಿ ಮಾಡಲ್ಲ, ಓಕೆನಾ? ಈ ರೀತಿ ನಾವು ಮೊದಲು ಬೆಳ್ಳುಳ್ಳಿ ಸಿಪ್ಪೆ ಸುತ್ತಲೂ ಹಾಕೊಂಡು ನಂತರ ನಾನು ಒಂದಿಷ್ಟು ಮರಳನ್ನ ಇಟ್ಕೊಂಡಿದ್ದೆ. ತುಂಬಾ ಮರಳು ಬೇಡ, ಓಕೆನಾ? 3ರಿಂದ 4 ಮುಷ್ಟಿ ಮರಳನ್ನ ಹಾಕ್ತಾ ಇದ್ದೇನೆ. ಇದ್ರ ನಂತರ ಹಾಕ್ಬೇಕು, ಓಕೆನಾ? ಈ ರೀತಿ ಹಾಕ್ಬೇಕಾಗತ್ತೆ. ಮೇಲ್ ಹಾಕೋದಲ್ಲ, ನಾನೀಗ ಮಣ್ಣನ್ನ ತೆಗೆದು ಬೆಳ್ಳುಳ್ಳಿ ಸಿಪ್ಪೆ ಹಾಕಿದ್ನಲ್ವ, ಅದ್ರ ಮೇಲ್ಗಡೆ ಹಾಕ್ಬೇಕು. ಹೀಗೆ ಹಾಕಿದಾಗ ಅದು ನೀರನ್ನ ಅಲ್ಲೇ ಹಿಡ್ಕೊಳ್ಳುತ್ತೆ. ಹಾಗೆ ಗಿಡನು ಕೂಡ ಟೈಟ್ ಆಗಲ್ಲ, ಅಂದ್ರೆ ಮಣ್ಣು ಟೈಟ್ ಆಗಲ್ಲ, ಸ್ವಲ್ಪ ಲೂಸ್ ಆಗಿ ಇರತ್ತೆ, ಬೇರು ಕೂಡ ಹರಡತ್ತೆ. ಹಾಗೆ ಮಣ್ಣು ಕೂಡ ಹಾಕ್ತೇನೆ. ಈ ಮಣ್ಣು ಕೂಡ ಇದು ಪೌಷ್ಟಿಕವಾದ ಮಣ್ಣು. ಇದರಲ್ಲಿ ಸಗಣಿ ಮತ್ತು ಎಲೆ ಇವೆಲ್ಲ ಇದೆ, ಎಲ್ಲ ಮಿಕ್ಸ್ ಇರೋದು, ಅಂದ್ರೆ ಗೊಬ್ಬರ ಪುಡಿ ಅಂತ ಹೇಳ್ಬೋದು, ಗೊಬ್ಬರ ಮಿಶ್ರಿತ ಮಣ್ಣು, ಓಕೆನಾ? ಹಾಗೆ ನಂತರ ಇದ್ರ ಮೇಲ್ಗಡೆ ನಾನು ತೆಗೆದಿಟ್ಕೊಂಡಿರೋ ಮಣ್ಣನ್ನ ಹಾಕ್ತೇನೆ. ಈ ರೀತಿ ಹಾಕಿದಾಗ ಅದು ಬಿಡಿಸಿ ಬಿಡಿಸಿ ಹಾಕ್ಬೇಕು, ಓಕೆನಾ? ತುಂಬಾ ಟೈಟ್ ಟೈಟ್ ಆಗಿರೋ ಮಣ್ಣನ್ನ ಹಾಕ್ಬಾರ್ದು. ಸ್ವಲ್ಪ ಬಿಡಿಸಿ ಹಾಕಿದಾಗ ಗಿಡ ತುಂಬಾ ಚೆನ್ನಾಗಿ ಬೆಳೀತವೆ. ಮೊದಲು ನಾವು ಈ ರೀತಿ ರೆಡಿ ಮಾಡ್ಕೋಬೇಕು. ನೀವು ಈ ಗಿಡ ದಾಸವಾಳ ಗಿಡ ಅಂತ ಅಲ್ಲ, ಯಾವ್ದಾದ್ರೂ ಹೂವಿನ ಗಿಡಕ್ಕೂ ಇದೇ ರೀತಿ ಮಾಡ್ಬೋದು, ಹಣ್ಣಿನ ಗಿಡಕ್ಕೂ ಇದೇ ರೀತಿ ಮಾಡ್ಬೋದು. ಯಾವುದೇ ಒಂದು ಗಿಡಕ್ಕಾದ್ರೂ ನಾವು ಬೆಳ್ಳುಳ್ಳಿ ತುಂಬಾನೇ ಕೆಲಸ ಮಾಡತ್ತೆ. ಇದ್ರಲ್ಲಿ ಎಲ್ಲನೂ ಇರತ್ತಲ್ವಾ, ಇದು ಒಂದ್ ರೀತಿ ಘಾಟ್ ಇರತ್ತೆ, ಕ್ರಿಮಿ ಕೀಟಗಳ ಬಾಧೆ ಎಲ್ಲ ಹೊರಟೋಗುತ್ತೆ, ಓಕೆನಾ? ನೋಡಿ, ಈಗ ನಾನು ಈ liquid ಇಟ್ಕೊಂಡಿದ್ನಲ್ವಾ, ಆ liquid ಅನ್ನ ಹಾಕ್ತಾ ಇದ್ದೇನೆ. ಅಂದ್ರೆ ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ನೆನೆಸಿ ಇಟ್ಕೊಂಡು ಬಾಟ್ಲಲ್ಲಿ ಇಟ್ಕೊಂಡಿದ್ನಲ್ವ, ಅದು ಸುತ್ತಲೂ ಹಾಕ್ತೇನೆ. ಈ ರೀತಿ ಮಾಡ್ಕೊಂಡು ನಂತರ ಹಾಕ್ಬೇಕು. ಅದೇನಾಗುತ್ತೆ, ಆ ಮಣ್ಣೆಲ್ಲ ಕುಡ್ಕೊಳತ್ತಲ್ವಾ, ಅದು ಎಷ್ಟು ಬೇಕು ಅಷ್ಟು ತಕೊಳ್ತಾ ಹೋಗತ್ತೆ. ದಿನ ದಿನ ಈ ರೀತಿ ತಕೊಳ್ತಾ ಹೋಗತ್ತಲ್ವಾ. ನಾವು ಮೊದ್ಲೇ ಹಾಕ್ಬಿಟ್ರೆ ಎಲ್ಲ ಇಳ್ದೋಗ್ಬಿಡತ್ತೆ ಕೆಳಗಡೆ. ಹಾಗಾಗಿ ನಾನೀಗ ಮೇಲ್ಗಡೆ ಹಾಕ್ತಾ ಇದ್ನಲ್ವಾ, ಮೇಲ್ಗಡೆ ಹಾಕಿದ್ರೆ ಆಯ್ತು ಅಷ್ಟೇ. ಮತ್ತೆ ಏನು ಅದ್ರ ಮೇಲೆ ಮತ್ತೆ ನೀರ್ ಹಾಕೋದು ಈ ರೀತಿ ಮಾಡೋದ್ ಬೇಡ. ನಾವು ಡೈಲಿ ನೀರ್ ಹಾಕ್ತಿವಲ್ವಾ, ಅದೇ ಸಾಕಾಗತ್ತೆ. ಸ್ವಲ್ಪ ಸ್ವಲ್ಪ ನೀರ್ ಹಾಕಿದಾಗ ಆ ನೀರು ಮತ್ತು ಈ liquid ಎರಡು ಮಿಕ್ಸ್ ಆಗಿ ಗಿಡ ತಗೊಳತ್ತೆ. ನೋಡಿ, ಈಗ ಸ್ಪ್ರೇ ಮಾಡ್ತಾ ಇದ್ನಲ್ವಾ, ಪೆಸ್ಟಿಸೈಡ್ ಆಗಿ ಈ ಬೆಳ್ಳುಳ್ಳಿ ಕೆಲಸ ಮಾಡತ್ತೆ. ಗಿಡ ಮೇಲೆ ಮುರುಟೋದಾಗ್ಲಿ, ಆ ಕಾಂಡ ಕಪ್ಪಾಗೋದಾಗ್ಲಿ, ಬಿಳಿ ಹೇನು ಕಪ್ಪು ಹೇನು ಬರೋದಾಗ್ಲಿ ಆಗಲ್ಲ. ತುಂಬಾ ಚೆನ್ನಾಗಿ ಗಿಡ ಬೆಳೆಯುತ್ತೆ. ಹಾಗೆ ಎಲೆನೂ ಕೂಡ ಹಸಿರು ಹಸಿರು ಎಲೆಯನ್ನು ನಾವು ನೋಡ್ಬೋದು. ಈ ರೀತಿ ನಾವು ಸ್ಪ್ರೇ ಮಾಡ್ಬೇಕು, ತುಂಬಾ ಜಾಸ್ತಿ ಮಾಡ್ಬೇಕು. ಯಾಕೆ ಗೊತ್ತಾ, ಅದು ಕೆಳಗಡೆ ಬೀಳ್ಬೇಕು. ಅಂದ್ರೆ ಎಲೆ ಮೇಲೆ ನಾವು ಹಾಕಿದಾಗ ಇಳಿದಿಳಿದು ಬರ್ಬೇಕು.
ಆ ರೀತಿ ಹಾಕ್ಬೇಕು, ತುಂಬಾ ಚೆನ್ನಾಗಿ ಆಗತ್ತೆ. ಓಕೆನಾ? ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ನಾನ್ ಫಸ್ಟ್ ಯಾವ್ದಾದ್ರು ವಿಡಿಯೋ ಹಾಕ್ತೀನಲ್ವಾ, ನೋಟಿಫಿಕೇಶನ್ ನಿಮಗ್ ಬರತ್ತೆ, ನೀವು ಪಟ್ ಅಂತ ನೋಡ್ಬೋದು. ಓಕೆನಾ? ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you for watching this video. Bye.